BJP JDS ಕಾರ್ಯಕರ್ತರ ಪ್ರತಿಭಟನೆಯಲ್ಲಿ ಮಾಧ್ಯಮದವರನ್ನು ಹತ್ತಿಕ್ಕುವ ಕೆಲಸ ನಡೆಯಿತಾ? ಪಿಡಿಒಗಳ ಬಳಿ ವಸೂಲಿ ಮಾಡುತ್ತಿರುವ ಮಾಧ್ಯಮದವರು ಯಾರು? ಬಹಿರಂಗಪಡಿಸಲು ಹಿಂದೇಟು ಹಾಕಿದ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಚೌಧರಿ. ಮಾಧ್ಯಮದವರ ಪ್ರಶ್ನೆಗೆ ತಬ್ಬಿಬ್ಬಾದ ಮಂಡಲ ಅಧ್ಯಕ್ಷ ಜಗದೀಶ್ ಚೌಧರಿ. ಮಾಜಿ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಪ್ರತಿಭಟನೆಯಲ್ಲಿ ಗೈರು. ವಾರದ ಮುಂಚೆಯೇ ಪ್ರತಿಭಟನೆಯ ರೂಪುರೇಷೆ ಆದರೂ ಮಾಜಿ ಶಾಸಕರು ಗೈರು. ಬಿಜೆಪಿ ಜೆಡಿಎಸ್ ನಾಯಕರುಗಳಲ್ಲಿ ಒಗ್ಗಟ್ಟಿಲ್ಲವಾ? ಹೌದು ವೀಕ್ಷಕರೇ, ನೆಲಮಂಗಲ ನಗರದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರುಗಳು ಪಿಡಿಒಗಳ ವರ್ಗಾವಣೆ, ಅಧಿಕಾರ ದುರ್ಬಳಕೆ ಹಾಗೂ ಹಾಲಿ ಶಾಸಕರು ಹಾಗೂ ಅವರ ಕಾರ್ಯಕರ್ತರುಗಳ ದಬ್ಬಾಳಿಕೆ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ಮಾಧ್ಯಮದವರನ್ನು ಹತ್ತಿಕ್ಕುವ ಕೆಲಸ ನಡೆಯುತ್ತಾ ಎಂಬ ಪ್ರಶ್ನೆ ಉದ್ಭವವಾಗಿತ್ತು. ಯಾಕಂದ್ರೆ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಚೌಧರಿ ಹಾಡಿದ ಮಾತು ಮಾಧ್ಯಮದ ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವ ಹೇಳಿಕೆಯನ್ನ ನೀಡಿ ಮಾಧ್ಯಮದವರ ಕೆಂಗಣ್ಣಿಗೆ ಗುರಿಯಾದ್ರು. ಕೆಲವು ಮಾಧ್ಯಮದವರು ಪಿಡಿಒಗಳ ಬಳಿ ಹಣ ವಸೂಲಿ ಮಾಡ್ತಿದ್ದಾರೆ, ಶಾಸಕರ ಚೇಲಾಗಳಂತೆ ವರ್ತಿಸುತ್ತಿದ್ದಾರೆ ಎಂಬ ಹೇಳಿಕೆಯನ್ನು ನೀಡಿ ಮಾಧ್ಯಮದವರನ್ನು ಹತ್ತಿಕ್ಕುವ ಕೆಲಸ ನಡೆಯುತ್ತಾ ಎಂಬ ಪ್ರಶ್ನೆ ಮೂಡ್ತಿದೆ. ಯಾರು ಪಿಡಿಒಗಳ ಬಳಿ ಹಣ ವಸೂಲಿ ಮಾಡ್ತಿದ್ದಾರೆ, ಬಹಿರಂಗಪಡಿಸಿ ಎಂದು ಮಾಧ್ಯಮದವರ ಪ್ರಶ್ನೆಗೆ ಮಂಡಲ ಅಧ್ಯಕ್ಷ ಜಗದೀಶ್ ಚೌಧರಿ ತಬ್ಬಿಬ್ಬಾದ್ರು. ಮೈತ್ರಿಕೂಟದಿಂದ ಕರೆ ನೀಡಿದ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ತಿಮ್ಮರಾಯಪ್ಪ, ಬಿಜೆಪಿ ನಾಯಕ ಸಪ್ತಗಿರಿ ಶಂಕರ್ ನಾಯಕ್, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಇನ್ನು ಕೆಲವು ಘಟಾನುಘಟಿ ನಾಯಕರುಗಳು ಪ್ರತಿಭಟನೆಯಲ್ಲಿ ಭಾಗವಹಿಸದೇ ಇರುವುದು ಬಿಜೆಪಿ ಜೆಡಿಎಸ್ನಲ್ಲಿ ಒಗ್ಗಟ್ಟಿಲ್ಲ ಎಂಬ ಅನುಮಾನ ಸಾರ್ವಜನಿಕ ವಲಯದಲ್ಲಿ ಮೂಡಿದೆ.
ಸಮಯ ಸಂದರ್ಭ ಬಂದಾಗ ದಾಖಲೆ ಸಮೇತ ಅದನ್ನು ಬಿಡುಗಡೆ ಮಾಡ್ತೀನಿ. ಕೆಲವು ಜನ, ನಾನು ಎಲ್ಲರ ಮೇಲೂ ದೂಷಣೆ ಮಾಡ್ಲಿಕ್ಕೆ ಹೋಗಲ್ಲ. ಸುಮಾರು ಜನ ಪಿಡಿಒಗಳನ್ನ ಎದುರಿಸಿ ಹೇಳ್ತೀನಿ, ಹೇಳ್ತೀನಿ.
ಯಾರಿದ್ದಾರೆ ನಿಮಗೆ ಗೊತ್ತಿರೋ ಮಾಹಿತಿ ಹೇಳ್ಬಿಡಿ ಸರ್.
ಸಮಯ
ಅಲ್ಲಲ್ಲ, ಏನ್ ಗೊತ್ತಾ, ಗಾಳಿಲಿ ಗುಂಡೊಡೆಯೋದ್ಕಿಂತ ಪತ್ರಕರ್ತರು ಅನ್ನೋದ್ಕಿಂತ ಹೇಳ್ಬಿಡಿ ಯಾರು ಪತ್ರಕರ್ತರು ಅಂತ.
ಇವತ್ತು ನಾವು ಬಂದಿರೋದು ಇಒ ಮತ್ತು ಸಿ
ಅಲ್ಲ, ಹೌದು ಸರ್.
ಸರ್, ಮಾತು ಪತ್ರಕರ್ತರಂತ ಮಾತು ಬಂದಾಗ ಅದು ಬಂದ್ರೆ ಒಳ್ಳೇದಲ್ವಾ?
ಗಾಳಿ ಗುಂಡಾಡ್ಸಂತ ಅವಶ್ಯಕತೆ ಏನಿಲ್ಲ.
ಹೇಳ್ಬಿಡಿ ಸರ್, ಯಾರು ಯಾರು ಅಂತ ಹೇಳ್ಬಿಡಿ.
ಮುಂದಿನಗಳಲ್ಲಿ ಹೇಳ್ತೀನಿ, ಹೇಳ್ತೀನಿ.
ಯಾರು ಪತ್ರಕರ್ತರು ಹೇಳ್ಬಿಡಿ ಸರ್. ಅಲ್ಲ, ಹೇಳ್ಬಿಡಿ ಸರ್, ಪತ್ರಕರ್ತರು ಯಾರು ಅಂತ ಹೇಳ್ಬಿಡಿ. ಅಲ್ಲ, ಹೇಳ್ಬಿಡಿ ಸರ್.
ನಾನು ಕೊಡ್ತೀನಿ, ಕೊಡ್ತೀನಿ.
ಕೊಟ್ಬಿಡಿ, ಕೊಟ್ಬಿಡಿ.
ನಾನು
ಈಗ ಸುಮ್ನೆ ಇಲ್ಲದ ಯಾರಿಗೋ ಒಬ್ರಿಗೆ ಆರೋಪ ಮಾಡಿದ್ರೆ ಇಡೀ ಪತ್ರಕರ್ತರು ಅವಮಾನ ಮಾಡ್ದಂಗೆ. ಅಲ್ಲಲ್ಲ, ಯಾರು ಅಂತ ಹೇಳ್ಬಿಟ್ರೆ ಅವ್ರು ಮಾತ್ರ ಬಿಂಬಿಸ್ಕೊಳ್ತಾರೆ ಅಂತ.
ಒಂದಂತೂ ಹೇಳ್ತಾ ಇದ್ದೀನಿ, ನಾನು ಪ್ರಾಮಾಣಿಕತೆಯಿಂದ ಹೇಳ್ತಾ ಇದ್ದೀನಿ. ಅವ್ರು ಯಾರು ಏನು ಎತ್ತ ಅಂತ ನಿಮಗೂ ಕೂಡ ಗೊತ್ತು, ನನಗೂ ಗೊತ್ತು.
ಅದು ಹೇಳ್ಬಿಡಿ ಸರ್, ಹೇಳ್ಬಿಡಿ ಸರ್, ಹೇಳ್ಬಿಡಿ ಸರ್ ನೀವು. ಸರ್, ಸಮಯ ಸಂದರ್ಭ ಕಾಯ್ಬಾರ್ದು ಸರ್, ಹೇಳ್ಬಿಡ್ಬೇಕು.
ಸಂದರ್ಭ ಇವಾಗೇ ಆಗ್ಲಿ, ಹೇಳ್ಬಿಡಿ ಸರ್.
ಇಂಥವ್ರು ಅಂತ ಹೇಳ್ಬಿಡಿ. ಅಲ್ಲ, ಇಂಥವ್ರು ಹೇಳ್ಬಿಡಿ. ಇಂಥವ್ರು ಸಾಕ್ಷಿ ಇದೆ ನನ್ನ ಹತ್ರ ಅಂತ ಹೇಳ್ಬಿಡಿ.
ಹೇಳ್ತೀನಿ.
ಅಲ್ಲ, ಹೇಳ್ಬಿಡಿ ಸರ್.
ಹೇಳ್ತೀನಿ. ಈಗ ಅವರು
ಅಲ್ಲ, ಏನ್ ಗೊತ್ತಾ ಸರ್,
ನೀವು ಬಂದಿದ್ದು ಪ್ರತಿಭಟನೆ ಮಾಡೋದಕ್ಕೆ, ಇದು ಪತ್ರಕರ್ತರು ಪ್ರಶ್ನೆನೇ ಇಲ್ಲ.
ಪಿಡಿಒಗಳು ಪಿಡಿಒಗಳು ಒಂದ್ ನಿಮಿಷ.
ಸಂಬಂಧದಲ್ಲಿ ಹೇಳಿದ್ದೀರಾ ಅಂದ್ರೆ ಮಾಹಿತಿ ಇರುತ್ತೆ, ಹೇಳಿ, ದಯವಿಟ್ಟು ಹೇಳಿ.
ಪಿಡಿಒಗಳು RTL ಹಾಕಿ ಪತ್ರಕರ್ತರು ಕೆಲವು ಪತ್ರಿಕೆ.